ಹಲವಾರು ಹಳೆ ನೆನಪುಗಳು ಒಂದ್ಸರಿ ಕಣ್ಮುಂದೆ ಪಾಸಾಗುತ್ತೆ. ಅಲ್ಲಿ ಸಿಗುವಂತಹ ಖುಷಿ, ಪ್ರೀತಿ, ಸುಂದರ ನೆನಪುಗಳು ಬೇರೆಲ್ಲೂ ಸಿಗಲ್ಲ. ನಂತರನೇ ನಿಮಗೂ ತುಂಬಾ ಮೆಮೊರೀಸ್ ಇರುತ್ತಲ್ಲ ಅಜ್ಜಿ ಮನೇಲಿ. ನನಗೆ ಗೊತ್ತು, ಇವಾಗ ಒಂದ್ಸರಿ ಆ ನೆನಪುಗಳನ್ನ ನೆನೆಸ್ಕೊಂಡು ನಿಮ್ಮ ಮುಖದಲ್ಲೂ ಮುಗುಳ್ನಗೆ ಬಂದಿರುತ್ತೆ. ಇವತ್ತು ನನ್ನ ಜೊತೆನೇ ಬನ್ನಿ, ನನ್ನ ಅಜ್ಜಿ ಮನೆನೂ ತೋರಿಸ್ತೀನಿ. ಇದು ನಮ್ಮ ಹಳೆ ಅಜ್ಜಿ ಮನೆ. ಇದು ನನ್ನ one of the favourite person Rai ಮಾಮ. ಇವಾಗ ಅಜ್ಜಿ ಮನೆ ತುಂಬ ಹಳತ್ತಾಗಿರೋ ಕಾರಣ ಮಾವ ಇಲ್ಲೇ ಪಕ್ಕದಲ್ಲಿ ಹೊಸ ಮನೆ ಕಟ್ಟಿ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಅಜ್ಜಿ ಮನೆಯಲ್ಲಿರುವಂಥ ಹಳೆ ಕಾಲದ ವಸ್ತುಗಳನ್ನ ತೋರಿಸ್ತೀನಿ ನಿಮಗೆ. ಇದು ನಮ್ಮ ಹೊಸ ಅಜ್ಜಿ ಮನೆ. ಇಲ್ಲಿ ಮಾವ ಮಲ್ಲಿಗೆ ಕೃಷಿನೂ ಮಾಡ್ತಾ ಇದ್ದಾರೆ. ಹಾಗೆಯೇ ಇದರ ಜೊತೆ ಮಲ್ಲಿಗೆ ಗಿಡನೂ ಸೇಲ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಮಲ್ಲಿಗೆ ಗಿಡ ಬೇಕಿದ್ದರೆ ಅಥವಾ ಮಲ್ಲಿಗೆ ಕೃಷಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನನ್ನ ಮಾವನ ಕಾಂಟ್ಯಾಕ್ಟ್ ನಂಬರ್ ಕೆಳಗೆ ಕೊಟ್ಟಿರ್ತೀನಿ, ಒಂದ್ಸರಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ.
ಇದು ನಂದು ಅಜ್ಜ ಮತ್ತು ದೊಡ್ಡಂದು ಫೋಟೋ, ಅಂದರೆ ನಮ್ಮ ಅಮ್ಮಂದು ಅಪ್ಪ ಮತ್ತು ಅಮ್ಮ. ಇದು ಕಾಡುಕೋಣದ ಕೊಂಬು. ಇದೆಲ್ಲ ಅಜ್ಜ ಬೇಟೆಯಾಡಿರುವ ನೆನಪುಗಳು. ನಿಮ್ಮ ಮನೇಲೂ ಈ ಥರ ಏನಾದರೂ ನೆನಪುಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದೇನು ಗೊತ್ತಾ? ಕರಜಣ ಅಂತ, ಬಂಗಾರ ಎಲ್ಲ ಇಡುವಂಥ, ಹಣ ಬಂಗಾರ ಎಲ್ಲ ಇಡುವ ಸಾಮಾನು. ಇದು ಬಳ್ಳ, ಅಕ್ಕಿ ಭತ್ತ ಎಲ್ಲ ಅಳೆಯುವ ಸಾಧನ. ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು ಸೇರು. ಇದು ಭಸ್ಮದ ಕರಡಿಗೆ. ಇದು ವೀಳ್ಯದೆಲೆ ತಿನ್ನುವಾಗ ಸುಣ್ಣ ತುಂಬಿಸುವಂಥ ಸಾಧನ. ಸುಣ್ಣ ಈ ರೀತಿ ತೆಗೆದು ಈ ರೀತಿ ಇಡುವಂಥದ್ದು. ಇದು ಅದೇ. ಇದು ಕೈಮರಿಗೆ, ಮರದ ಕೈಮರಿಗೆ. ಮಣ್ಣಿನ ಸಾಧನ ಕೂಜೆ. ಇದು ಪೆಟ್ಟಿಗೆ, ತುಳುವಿನಲ್ಲಿ ಕುಬಾಲ್ ಪೆಟ್ಟಿಗೆ ಅಂತಾರೆ. ಇದು ಚೆನ್ನೆಮಣೆ. ಇದಗ ಈ ಇದು ಕಾಯಿಗಳನ್ನು ಇಡುವ ಜಾಗ. ಈ ಗುಂಡಿಗಳಿಗೆ ಚೆನ್ನೆಯ ಕಾಯಿಗಳನ್ನು ಹಾಕ್ತಾರೆ. ಈಗ ನಾನು ಈಗ ಇದಕ್ಕೆ ಯಾವ ರೀತಿ ಕಾಯಿಗಳನ್ನು ಹಾಕ್ತಾರೆ ಅಂತ ತೋರಿಸ್ತೇನೆ.
ಇದು ನನ್ನ ಕೈಲಿರೋದು ಚೆನ್ನೆಕಾಯಿ. ಚೆನ್ನೆಕಾಯಿ ಮರದಿಂದ ಬಿದ್ದಿರೋದನ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಚೆನ್ನೆ ಮಣೆಯಲ್ಲಿ ಯಾವ ಥರ ಚೆನ್ನೆ ಆಟ ಆಡೋದನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ, ಬನ್ನಿ.
ಇದರಲ್ಲಿ ಆಡುವುದು ಹಲವಾರು ವಿಧಾನಗಳಿದೆ. ಒಂದು ಬದಿಯಲ್ಲಿ ಒಬ್ಬರು, ಒಂದು ಬದಿಯಲ್ಲಿ ಒಬ್ಬರು, ಮತ್ತು ಮೂರು ಜನ ಆಡುವಂಥದ್ದು, ನಾಲ್ಕು ಜನ ಆಡುವಂಥದ್ದು ಅಂತ ಇದೆ. ಈಗ ಒಂದು ಬದಿಯಲ್ಲಿ ಒಬ್ಬರು ಕುಳಿತು ಆಡುವಂಥ ವಿಧಾನ. ಇಲ್ಲಿಗೆ ಮುಗಿದಾಗ ಪುನಃ ಇದನ್ನು ತೆಗೆದುಕೊಂಡು ಈ ರೀತಿ ಒಂದೊಂದೇ ಕಾಯಿಗಳನ್ನು ಹಾಕುತ್ತಾ ಹೋಗಬೇಕು.
ಇಲ್ಲಿಗೆ ಮುಗಿಯಿತು. ಈ ಗುಂಡಿಯಲ್ಲಿ ಇಲ್ಲದಿದ್ದರೆ ಈ ಕಾಯಿಗಳು ನಮ್ಮ ನಾವು ಗೆದ್ದಂತೆ. ಈ ರೀತಿ.
ಈ ಮಡಕೆಗಳ ವಿಶೇಷತೆ ಏನಂದರೆ ಇದಕ್ಕೆ ಸುಮಾರು ನೂರು ವರ್ಷದ ಇತಿಹಾಸ ಇದೆ. ಮೇ ಬಿ ನಿಮಗೂ ಈ ವಿಡಿಯೋ ನೋಡಿ ನಿಮ್ಮ ಹಳೆ ಕಾಲ ನೆನಪುಗಳು ಬಂದಿರುತ್ತಲ್ಲ, ಹಾಗಾದರೆ ನಿಮ್ಮ ಮೆಮೊರೀಸನ್ನ ನನ್ನ ಜೊತೆ ಶೇರ್ ಮಾಡಿ. Thank you.